ನಡ್ದಕ್ರಾಗ ಮೈಕ್ ಬಂದ್ ಬೀಳಬಾರದು.
ಹೌದು, ಹಿಂಗ್ಯಾಕ ಆಗ್ತದ ಅದು?
ಮುಪ್ಪಿನ ಕಾಲಕ್ಕೆ ಮಗ ಸತ್ತಂದ್ರ ಮುಪ್ಪಾನ ವಸ್ತು ತಾಯಿ ತಂದಿಗೆ ನೋಡ್ಕೊಳ್ಳಾಕ ಯಾರೂ ಊರಾಗಿನವ್ರ ಮುಂದೆ ಬರಂಗಿಲ್ಲ.
ಹೌದು.
ಮಳೆಗಾಲದಾಗ ಮನಿ ಬಿತ್ತಪ್ಪ ಅಂತಂದ್ರ ಯಾವ ಬೀಗರು ಬಿತ್ತರು ಬಂದು ನಮ್ಮ ಮನ್ಯಾಗ ವಸ್ತಿ ಮಾಡಕತ್ರ ಬರ್ರಿ ಅಂತ ಹೇಳಿ ಕರ್ಕೊಂಡ್ ಹೋಗಂಗಿಲ್ಲ.
ಏನಾಗ್ತದ? ಅಂತ ಹಳ್ಯಾಗ ಬೀಗರು ಹಂಗೆ ಮಾಡ್ತಾರ ಕೊರ್ಸಾಲೆಗಳು.
ಆ ಹಿಂಗ ಏರ್ಪೇರ್ ಹಾಡಿಕೆ ನಡ್ದಕ್ರಾಗ ಮಾತ್ ನಡ್ದಕ್ರಾಗ ಮೈಕ್ ಜೇರ್ ಕರ್ತ ಬಂದ್ ಬಿತ್ತು.
ಏನಾಗ್ತದ?
ಮತ್ತೊಬ್ಬ ಮೈಕ್ನವನಿಗೆ ಹೋಗಿ ತಂದ್ ನಿಜರ್ ಚಾಲು ಮಾಡಪ್ಪ ಅಂದ್ರ ಅವ ಒಟ್ಟ ಬರಂಗಿಲ್ಲ, ಹ್ಯಾ ಅಂತಾನವ.
ಏ, ನನಗೆ ಹೇಳಿಲ್ಲ ಮೊದಲು ನಾಯಕ ಬರ್ಲಿ ಅಂತನವ.
ಅದಕ್ಕೆ ಎಲ್ಲಿಗೆ ಬಂದಿತ್ತು ವಿಷಯ?
ಎಲ್ಲಿಗೆ ಬಂದಿತ್ತಪ್ಪ?
ಪರಮಾತ್ಮ ಹೋಗಿ ಭೂದೇವಿಗೆ ಕೇಳ್ದ, ನೀ ಮೂರು ಹಿಡಿ ನನಗ ಮಣ್ಣು ಕೊಡು, ನಾ ಹಿಂಗ ಮನುಷ್ಯರನ್ನ ಸೃಷ್ಟಿ ಮಾಡಾವದಿನಿ, ನನಗ ಮಣ್ಣು ಕಂಬಿದ್ದದ ಅಂತ ಹೇಳ್ದಕ್ರಾಗ ಭೂದೇವಿ ಹೇಳ್ತಾಳ, ನಾ ನಿನಗ ಮೂರು ಹಿಡಿ ಮಣ್ಣು ಕೊಡ್ತೀನಿ ಖರೆ, ನೀ ಮಣ್ಣು ಒಯ್ದ ಜಾಗದೊಳಗ ತೆಗ್ಗು ಬೀಳ್ತದ, ಆ ತೆಗ್ಗು ಮುಚ್ಚುದು ಯಾವಾಗ?
ಏನಂತ? ಹೌದು. ಹೌದು. ಏನಂತ? ಹಾ. ಹೌದು. ಹೌದು.
ಅವಾಗ ಪರಮಾತ್ಮ ಹೇಳ್ದ, ಈಗ ನನಗ ಮಣ್ಣು ಕೊಡು, ನಿನಗ ಮುಂದ ಒಂದು ನೂರು ವರ್ಷ ಆದ ಬಳಿಕ ನಿನ್ನ ಮಣ್ಣು ನಿನಗೆ ವಾಪಸ್ ಕೊಡ್ತೀನೋ ಅಂತ ಹೇಳ್ದ.
ಏನಂತ? ಹಾ. ಹೌದು.
ಅವಾಗ ಪರಮಾತ್ಮ ಮಣ್ಣು ತಗೊಂಡು ಬಂದ ಮನುಷ್ಯರ ಸೃಷ್ಟಿ ಮಾಡಿದ ಬಳಿಕ ಮನುಷ್ಯರಿಗೆ ನೂರು ವರ್ಷ ಆಯುಷ್ಯ ಕೊಟ್ಟ.
ಹೌದು.
ನೂರು ವರ್ಷ ಆದ ಬಳಿಕ ಈ ಮಣ್ಣಿನ ಶರೀರ ಸತ್ತಪ್ಪ ಅಂತಂದ್ರ ಈ ಶರೀರ ಮಣ್ಣಿನ ಕಾಯದ ತಿಳ್ಕೊಂಡು ಹೊಳ್ಳಿ ಒಯ್ದು ಮಣ್ಣಾಗ ಕೂಡಿಸ್ತಾರ.
ಏನಾಗ್ತದ? ಹೌದು.
ನಿನ್ನ ಪರಮಾತ್ಮರ ಬಲ್ಯಾಕ ಅಟ್ಟ ಪವರ್ ಇತ್ತಪ್ಪ ಅಂತಂದ್ರ ಭೂದೇವಿ ಬಲ್ಯಾಕ ಬಂದ ಮಣ್ಣು ಯಾಕೆ ತಗೊಂಡು ಬಂದಿ?
ಹೌದು. ಹೌದು, ಅಲ್ಲೇ ತೋಬೇಕಾಗಿತ್ತು.
ನಿನ್ನ ಬಲ್ಯಾಕ ಸ್ವಂತ ತಾಕತ್ತಿದಿತ್ತಿಲ್ಲೇನೋ ಹುಟ್ಟಿಸೋದು.
ಹಾ, ನಮ್ಮ ಸೇ ಇದ್ರ ಕಡೆ ಯಾಕೆ ಬಂದೆಪ್ಪ? ಭೂಮಿ ತಾಯಿ.
ಅಟ್ಟ ನಿನ್ನ ಬಲಿ ತಾಕತ್ತಿತ್ತಂದ್ರ ತರುದು ತಂದಿದಿ.
ಹಾ.
ನೀ ಹೆಚ್ಚ ಇದ್ದಿ, ನಿನ್ನ ಪವರ್ ಮಕ್ಕಳು ಇತ್ತಂದ್ರ ನೀ ಮಣ್ಣು ಒಯ್ದು ವಾಪಸ್ ಕೊಡಬೇಡ್ದಾಗಿತ್ತು, ಇದಕ್ಕೆ ಅಜರಾಮರ ಉಳಿಸಬೇಕಾಗಿತ್ತು. ಯಾಕೆ ನೂರೇ ವರ್ಷ ಆಯುಷ್ಯ ಕೊಟ್ಟೆಪ್ಪ?
ಹಾ, ಅಲ್ಲೇ ಇಟ್ಕೋಬೇಕಾಯ್ತಪ್ಪ. ಯಾ ಮಜಾ ನಡ್ಸಿರ್ ಕ್ಯಾ?
ಅದಕ್ಕೆ ಹೇಳಿನ ಮಹೇಶ್ ಮಾಸ್ತರ, ಗಡಬಡಿ ಅಲ್ಲ, ಜಿಗಜೇಣಿ ಮತ್ತು ಚಿಂಚೋಳಿ ಹುಡುಗರು ಹೊಡತನೆ ಹಿಂಗ್ಯಾವ.
ಹಾ. ಹೌದು, ತಿಂಡಿ ಕಡಲೆ.
ಏ ಅವನಿಗೆ ಮಾತು ತಿಳಿಯಂಗಿಲ್ಲ, ಅವ ಯಾನಾರ ಅನ್ಕೋತ ನಿಂದಿರ್ತಾನ.
ಓ. ಹೌದು.
ಗಿಂಡಿ ಕಣ್ಣಲ್ಲ ಅಂದ್ರ ಮಹೇಶ್ ಮಾಸ್ತರ ಜ್ಞಾನದ ಗಿಂಡಿ.
ಹಾ.
ಎಲ್ಲಾರ ತಪ್ಪು ತಿಳ್ಕೊಂಡು ಏನಾರ ಮಾತಾಡ್ದಪ್ಪ ಅಂತಂದ್ರ ಯಾವಾರ ಬ್ಯಾರೆ ಆಗ್ತಾವ.
ಹೌದು, ಟುಮ್ಮ ಟುಮ್ಮ.
ಇನ್ನು ಶಕ್ತಿ ಹಂಗ ಹೆಚ್ಚಿಗೆ ಕೇಳು.
ಹೆಂಗ?
ನಿನ್ನ ಬಲ್ಯಾಕ ಪವರ್ ಇತ್ತಪ್ಪ ಅಂತಂದ್ರ ಶಕ್ತಿ ಬಲ್ಯಾಕಿನ ಮಣ್ಣು ಯಾಕೆ ತಗೊಂಡು ಹೋದಿ?
ಹೌದು, ಒಂದೇ ಪ್ರಶ್ನೆ.
ಹೋಗುದು ಹೋಗಲ್ಯಾಕ ಹೊಳ್ಳಿ ಕೊಡಬಾರ್ದಾಗಿತ್ತು. ನಿನ್ನ ಬಲ್ಲಿ ಪವರ್ ಇತ್ತಪ್ಪ ಅಂತಂದ್ರ ನಿನ್ನ ಬಲ್ಯಾಕ ಇಟ್ಕೋಬೇಕಾಗಿತ್ತು, ಯಾಕೆ ಇಟ್ಕೊಳ್ಳಿಲ್ಲ?
ಹೌದು, ಒಂದು ಪಾಯಿಂಟ್ ಹೆಚ್ಚಾಯ್ತು ಮಾಸ್ತರ ಇಲ್ಲಿ.
ಇನ್ನು ಪರಮಾತ್ಮ ಮತ್ತು ಪಾರ್ವತಿ ಮಾತಾಡ್ಕೋತ ಕೂತಂತ ಟೈಮದೊಳಗ
ಏನೈತಪ್ಪ?
ಒಂದ್ ದಿನ ಪರಮಾತ್ಮ.